So guys, welcome back to G K pigeon loft. ಹಾಂ ಗೈಸ್, ಏನಪ್ಪ ವಿಡಿಯೋ ಅಂದರೆ ಏನಿಲ್ಲ ಗೈಸ್, ಸುಮ್ಮನೆ ಒಂದು ಹಕ್ಕಿಗಳೆಲ್ಲ ಸ್ಥಾನಕ್ಕೆ ಬಿಟ್ಟಿದೆ, ಆರು ಹಕ್ಕಿಗಳ ಸುಮ್ಮನೆ ಲೇಸಾಗಿ ಒಂದು ಆರ್ಸುಮ ಅಂದ್ಬಿಟ್ಟು ಒಂದು ಸ್ವಲ್ಪ ವೆದರ್ ಸ್ವಲ್ಪ ಚೆನ್ನಾಗಿತ್ತಲ್ಲ, ಬಿಸಿಲಲ್ಲಿ ಒಂದು ಸ್ವಲ್ಪ ಆರ್ಸುಮ ಅಂದ್ಬಿಟ್ಟು ಹಂಗೆ ಬಿಟ್ಟಿದೆ. ಐದು ಹಕ್ಕಿಗಳನ್ನ ಬು ಆರಿಸಿದ್ದೆ ನೋಡಿ, ಚೆನ್ನಾಗಿ ಆರ್ತಿದ್ದಾವೆ. ಒಂದು ಸ್ವಲ್ಪ ಗಾಳಿಗೆ ಕೆಳಗೆ ಆಡ್ತಾವೆ ನೋಡಿ ಹಕ್ಕಿಗಳು. ಎರಡು, ನಾಲ್ಕು, ಐದು, ಐದು ಹಕ್ಕಿ ಮ್ಯಾಕಾರೋದು. ಇದೊಂದು ತಾಮ್ರಲ್ಲಿ ಇದು ಯಾಕಂದರೆ ಇಲ್ಲಿ ಬಿಟ್ಟಿರೋದಂದರೆ ಒದ್ದೆ ಮಾಡಿಬಿಟ್ಟು ನೀರಲ್ಲಿ ನೆನೆಸ್ಬಿಟ್ಟು ಛತ್ರಿ ಮೇಲೆ ಹಾಕಿದ್ದೀನಿ. ಎಲ್ಲ ಹಕ್ಕಿಗಳು ಬಂದು ಇಲ್ಲೇ ಕೂತ್ಕೊಳ್ಳಿ ಅಂದ್ಬಿಟ್ಟು. ಒಂದು ಎರಡು ಹಕ್ಕಿನೋ ಒಂದು ಹಕ್ಕಿ ನೋಡಿ ಮನೆ ಐತೆ ಇಲ್ಲಿ, ತೋರ್ಸೋಕ್ಕಾಗಲ್ಲ, ಮ್ಯಾಕ್ ಹತ್ಬೇಕು. ಇಲ್ಲಿ ನೋಡಿ ವೈರ್ ಕಾಣಿಸ್ತದಲ್ಲ, ಈ ವೈರು ಅಲ್ಲಿ ಹೋಗೋದೆ, ಅಲ್ಲಿ ಹೋಗಿ ಕುತ್ಕೊಬಿಡುತ್ತೆ. ಇನ್ನೊಂದು ಹಕ್ಕಿ ಅಲ್ಲಿ ನೋಡಿ ಸ್ಟ್ರೈಟು ಮಟಗರಿ ಅಲ್ಲಿ ಹೋಗಿ ಕುತ್ಕೊಬಿಡುತ್ತೆ. ಅದಕ್ಕೋಸ್ಕರ ಅಂದ್ಬಿಟ್ಟು ಒಂದು ಛತ್ರಿ ಮೇಲೆ ಒಂದು ಹಕ್ಕಿ ಹಾಕ್ಬಿಟ್ಟಿದ್ದೀನಿ. ಇನ್ನು ಹಕ್ಕಿಗಳು ವಿಷಯಕ್ಕೆ ಬಂದರೆ, ಹಾರಾಟದ ವಿಷಯಕ್ಕೆ ಬಂದರೆ, ಎರಡು ರೇಗ್ದರ್ ಒಂದು ಸ್ವಲ್ಪ ನೋಡಿ, ಈ ರೇಗ್ದರ್ ಒಂದು ಸ್ವಲ್ಪ ಏಟ್ ಕಮ್ಮಿ ಅಷ್ಟೇ ನೋಡಿದ್ರ ಹಿಂಗೆ ಬಿಟ್ಕೊಬಿಡುತ್ತೆ. ಅದೊಂದು ಬಿಟ್ರೆ ಇನ್ನು ಎಲ್ಲ ಹಕ್ಕಿಗಳು ಪಕ್ಕ ಪರ್ಫೆಕ್ಟಾಗಿ ಏಟ್ ಹೊಡಿಯುತ್ತೆ ನೋಡಿ. ಇದು ದುಬಾಸ್ ಪಟ್ಟ, ಇದು ದುಬಾಸ್ ಪಟ್ಟ ಏಟ್ ಹೊಡಿಬೇಕಾದ್ರೆ ವೀಡಿಯೋ ಹಾಕಿರ್ಬೇಕು ನಾನು. ಅವು ಬಿಟ್ರೆ ಇದು ತಿರವಲ್ ಗಂಡಿದು, ತಿರವಲು ಅಲ್ಲಿ ಇದು ಇದು ತಿರವಲು ಇಲ್ಲಿ ಇದು ನೋಡಿ, ಇದು ದುಬಾಸ್ ಗಂಡು ಇಲ್ಲಿ ಬರ್ತೈತೆ ನೋಡಿ. ಇದು ರೇಗ್ದರ್ ಪಟ್ಟ, ಇದು ಇದು ಸರಿಯಾಗಿ ಏಟ್ ಹೊಡಿಯುತ್ತೆ ನೋಡಿ. ಈಗ ಅಲ್ಲೇ ಲ್ಯಾಂಡಿಂಗ್ ಬರ್ತಾವೆ, ಏಟ್ ಹೊಡಿ ತೋರಿಸ್ತೀನಿ ನೋಡಿ. ಯಾವ್ದಾರ ಒಂದು ಅಕ್ಕಿ ಏಟ್ ಹೊಡಿತದೆ, ಮೋಸ್ಟ್ಲಿ ಇದು ಹೊಡಿಯುತ್ತೆ ನೋಡಿ. ಇದು ದುಬಾಸ್ ಪಟ್ಟ, ಇದು ಇದೇ ಹೊಡಿಯೋದು. ಯಾವಾಗ ಹೋಗಿ ಮರದ ಮೇಲೆ ಕುತ್ಕೊಳ್ಳುತ್ತೆ ಅನಿಸುತ್ತೆ ಇದು. ಅಲ್ಲಿ ಏಟು ಸ್ವಲ್ಪ ಕಮ್ಮಿ ಹೊಡಿತದೆ ಸ ಗೈಸ್. ಅದು ರೇಗ್ದರ್ ಒಳ್ಳೆ ಆಟ ಆದ ಮಾತ್ರ ಅದರಲ್ಲಿ ಸುಮ್ಮನೆ ಸಿಂಪಲಾಗಿ ಆರಿಸಿದ್ದಷ್ಟೇ ನೋಡಿ. ಯಾವುದು ಹೊಡಿತಲ್ವಲ್ಲ ದೃಷ್ಟಿಗೆ ಗೈಸ್. ಇನ್ನೊಂದು ಏನಂದರೆ ಗೈಸ್, ಇನ್ನೊಂದು ಏನಪ್ಪ ಅಂದರೆ ಹಕ್ಕಿ ಹೆವಿ ದೂರ ಬರ ಹೋಗುತ್ತೆ, ಹೆವಿ ದೂರ ಬರ ಫಲ ಹೋಗುತ್ತೆ. ಯಾವುದು ಗೊತ್ತಾ ಹೋಗೋದು ಗೈಸ್, ಇಲ್ಲ ಐತೆ ನೋಡಿ ಇಲ್ಲೂ ಇದೊಂದು ರೇಗ್ದರ್ ಹೋಗುತ್ತೆ, ರೇಗ್ದರ್ ಪಟ್ಟ ಇದು. ಒಂದು ಏಳು ಕಳ್ಳಿ ಎಂಟು ಕಳ್ಳಿ ಇರ್ಬೇಕು. ಅದು ಬಿಟ್ಟರೆ ಇನ್ನೊಂದು ಅಲ್ಲಾಡ್ತದೆ, ಕಾಣಿಸ್ತದ ಇಲ್ಲೋ ಗೊತ್ತಿಲ್ಲ, ಸುಮ್ಮ ಮಾಡ್ತೀನಿ. ಇಲ್ಲ ಐತೆ ನೋಡಿ ಇದು ಕಾಣಿಸ್ತಾ ಇದೆ. ಇಲ್ಲಿ ದುಬಾಸ್ ಗಂಡು ಗೊತ್ತಲ್ಲ ಗೈಸ್, ಇದು ಅದು ಮಾತ್ರ ಹೆವಿ ದೂರ, ಹೆವಿ ಲಾಂಗ್ ಡಿಸ್ಟೆನ್ಸು ಮಾತ್ರ ಬಂದರೆ ಹೈಟಲ್ಲಿ ಬರುತ್ತೆ ನೋಡಿ. ಈಗಲೂ ಇರೋದು ಅದೇ ಹೈಟಲ್ಲಿರೋದು. ಅದು ಬಿಟ್ರೆ ನಮ್ಮ ತಿರವಲ್ಲು ಮನೆ ಸುತ್ತನೇ ಆಡ್ತಾ ಇದೆ, ಪಕ್ಕ ಇಲ್ಲಿಗೆ ಕಾಣಿಸ್ತಾ ಇದೆ. ಮಿನಿಮಮ್ ಅದು ಎಷ್ಟು ಅವರ್ ಆರ್ಬೋದು ಅಂತ ನಿಮ್ಗೇನಾರ ಇದಿದೆ ಅಂದಾಜು, ಎಷ್ಟು ಅವರ್ ಆರ್ಬೋದು ಅಂತ ಕಮೆಂಟ್ ಮಾಡಿ. ಇನ್ನೂ ಎರಡು ಹಕ್ಕಿಗಳು ಎಲ್ಲೋ ಕೂತ್ಕೊಂಡೈತೆ, ಬಟ್ ಅದು ಎಲ್ಲಿ ಕೂತ್ಕೊಂಡೈತೆ ಅಂದರೆ ಸ್ವಲ್ಪ ಜನ ನಗಿತೀರಾ ನೋಡಿ, ತೋರಿಸ್ತೀನಿ ನೋಡಿ. ಮೂರಕ್ಕೆ ಅಲ್ಲಿ ಹೋಗಿ ಏಟು ಹೊಡಿತಾನೆ ನೋಡಿ. ಧೂಮ ರೆಗ್ದರ್ ಸಬ್ಜೆ ರೆಗ್ದರ್ ಪಟ ಅದು, ಸಾರಿ ರೆಗ್ದರ್ ಪಟ. ಅಲ್ಲೋಗಿ ಹೆವಿ ಟಾಪಲ್ಲ ಹೊಡಿತೆ ಗುರು ಅದು, ಇಲ್ಲೆಲ್ಲ ಹೊಡಿತಾ ಇಲ್ಲ ಅದು, ಹೆವಿ ಟಾಪ್ ಲೈಟಲ್ಲಿ ಹೋಗಿ ಹೊಡಿತೆ. ಅದು ಬಿಟ್ರೆ ನಮ್ಮ ತಿರವಲು ಬುಟ್ಟಾಗ ಒಂದೆರಡು ಏಟು, ತಿರ್ಗಾ ಅಕ್ಕಿ ಛತ್ರಿ ಫಿನಿಶಿಂಗ್ ಮಾಡಕ್ಕೆ ಬಂದರೆ ಏಟು, ಅದು ಅಷ್ಟೇ ಒಂದು ಸ್ವಲ್ಪ ಏಟು ಮಾತ್ರ ಏಟುಗಳು ಹೊಡಿತೆ. ನಾವು ಬಿಟ್ರೆ ಗೈಸ್ ಬನ್ನಿ ಗೈಸ್, ಅದು ಎಲ್ಲಿ ಅಕ್ಕಿ ಕೂತೈತೆ ಅಂತ ತೋರಿಸ್ತೀನಿ. ಸೊ ಗೈಸ್ ನೋಡಿ ಅಲ್ಲೂ ಕೂತ್ಕೊಂಡೈತೆ. ಅದು ರೇಗ್ದಾಗ ರೆಸ್ಟ್ ಕೊಡ್ಬೇಕಾಯ್ತು, ಬಟ್ ಆರ್ಸಿ ಸುಮ್ಮನೆ ಆರ್ಸಿದ್ರಿಂದ ಅದಕ್ಕೆ ಸುಸ್ತಾಗ್ಬಿಡೋದಕ್ಕೆ. ಯಾವುದು ಗೊತ್ತಾ ಗೈಸ್, ಅದು ಓಪನ್ ಚಾಲೆಂಜಿಂಗ್ ಹಾಕಿರಲ್ಲ, ಮೂರು ಜನ ಚಾಲೆಂಜಿಂಗ್ ಹಾಕಿರಲ್ಲ ಅವ್ರದ್ದು ಆ ಹಾಕಿನೇ ಗೈಸ್ ಅದು ದಸ್ತದಕ್ಕೆ. ಪಕ್ಕದಿರೋದು ಯಾವುದಪ್ಪ ಅಂದರೆ ಅದು ನಮ್ಮ ದುಬಾಸ್ ಪಟ್ಟ, ಅದು ಎಲ್ಲೋ ಕೂತೈತೆ ನೋಡಿ. ಒಂದು ದುಬಾಸ್ ಪಟ್ಟ, ಒಂದು ರೆಗ್ದಾರು ದಸ್ತದಕ್ಕಿ. ಅದು ಬಿಟ್ರೆ ಇನ್ನು ಇದೊಂದು ಇದೊಂದು ಇಲ್ಲೊಂದೈತೆ, ಮೂರಕ್ಕೆ ಅರ್ಥ ಇದೆ ನೋಡಿ. ಅದು ಕೂಡ ಏಟು ಹೊಡಿತೆ ದುಬಾಸ್ ದುಬಾಸ್ ಗಂಡು ಏಟು ಸ್ವಲ್ಪ ಕಮ್ಮಿ ಇತ್ತಲ್ಲ, ಈಗ ಲವಂಗ ಕುಟ್ಕೊಂಡು ಬರ್ತಾವೆ, ಏಟು ಜಾಸ್ತಿ ಆಯ್ತಾವೆ. ಒಂದ್ಸಲ ಎರಡು ಮೂರು ಎರಡು ಮೂರು ಹಂಗೆ ಮಾಡ್ತಾವೆ. ತಿರ್ಗಿ ಹೈಟ್ ಆಯಿತು ಹಕ್ಕಿಗಳು. ಗಾಳಿ ಇಲ್ಲ ಅಂದರೆ ಹೈಟ್ ಹೋಯ್ತದೆ ಅದು ನೋಡಿ. ಮಾಡ್ತಾವೆ. ಛತ್ರಿ ಮೇಲೆ ಒಂದು ಅಕ್ಕಿ ಹಾಕಿದ್ದೀನಿ, ಹಾಕಿದ್ದೀನಿ. ಅಕ್ಕಿ ಇಳಿಲಿ ಗೈಸ್, ಇಳಿದ ಮೇಲೆ ಸಿಗ್ತೀನಿ. ಸೊ ಗೈಸ್ ಅಲ್ಲೇ ನಮ್ದು ಅದು ರೇಗ್ದವ್ರು ಮತ್ತು ಧೂಮ ಧೂಮ ಸಾರಿ ರೇಗ್ದವ್ರು ಮತ್ತು ಧೂಮ ದುಬಾಸ್ ಪಟ ಕೂತಿತ್ತಲ್ಲ, ಅದು ಹಾಸನ ಅಂದ್ಬಿಟ್ಟು ಹೋಗಿದೆ. ಆ ಗ್ಯಾಪ್ ನೋಡ್ಕೊಂಡು ಇದು ಬಂದು ಕೂತ್ಕೊಬಿಟ್ಟದೆ ನೋಡಿ, ರೇಗ್ದವ್ರ ಪಟ್ಟ ಬಂದು ಕೂತ್ಕೊಂಡದೆ. ಒಟ್ಟಲ್ಲಿ ಛತ್ರಿ ಮೇಲೆ ಕೂತ್ಕೊತಲ್ಲ ಸಾಕು ಅದೇ. ನಾವು ತಿರ್ಗಾ ಇಳ್ಸಕ್ಕೆ ಹೋದರೆ ಅವು ಆರಕ್ಕೆ ಹೋಯ್ತವೆ, ಏನೂ ಮಾಡೋಕ್ಕಾಗಲ್ಲ. ಖಾಲಿ ಬಿದ್ದದ ಅಕ್ಕಿಗಳ ಎಬ್ಬಿಸೋಕೆ ಹೋಗಿದೆ. ಆಡ್ತಾವೆ ನೋಡಿ.
ಗೈಸ್ ಫೈನಲ್ ಆಗಿ ಎಲ್ಲ ಹಕ್ಕಿಗಳನ್ನ ಇಳಿಸಾಯಿತು. ಬನ್ನಿ ಗೈಸ್, ಒಂದು ಸ್ವಲ್ಪ ಗೂಡು ಬಿಟ್ಬಿಡಮ್ಮ. ಏನು ಗುರು, ಅಕ್ಕಿ ಇಳಿಸೋ ಅಷ್ಟು ಮಾತ್ರ ಇವು ಏಟಿರೋ ಹಕ್ಕಿಗಳಂತೂ ಬರ್ನೇ ಹೊಲ ಅಕ್ಕಿಗೆ. ಯಾವುದು ಇನ್ನೊಂದು, ಇದೊಂದು. ಗೈಸ್ ಫೈನಲ್ ಆಗಿ ಇಳಿಸಾಯ್ತಲ್ಲ ಹಕ್ಕಿಗಳನ್ನು ಗೂಡೊಳಕ್ಕೆ ಲಾಕ ಮಾಡಾಯಿತು ಗೈಸ್. ಇನ್ನೊಂದು ಬ್ಯಾಡ್ ಅಪ್ಡೇಟ್ ಏನಂದರೆ, ಎಲ್ಲರಿಗೂ ಗೊತ್ತೇ ಇರುತ್ತೆ. ಅಯ್ಯೋ, ಈ ಹಕ್ಕಿಗಳಂತೂ ಬತ್ತನೇ ಇರ್ತವೆ ಗೈಸ್. ಸೊ ಗೈಸ್, ಇನ್ನೊಂದು ಬ್ಯಾಡ್ ಅಪ್ಡೇಟ್ ಏನಂದರೆ, ಇಲ್ಲಿ ನೋಡಿ, ಇಲ್ಲಿ ಮಗ್ಸಿ ಕಾಣಿಸ್ತದಲ್ಲ, ಮಗ್ಸಿಗೆ ಯಾಕೋ ಒಂದು ಸ್ವಲ್ಪ ಏನೋ ಪ್ರಾಬ್ಲಮ್ ಆಗೈತೆ ಅನಿಸುತ್ತೆ. ಯಾವತ್ತೂ ಆಕ್ಟಿವ್ ಆಗಿದ್ದಿದ್ದು ಅಕ್ಕಿ ಈ ಥರ ನೋಡಿ ಮುದ್ರಕೊಂಡು ಹೆಂಗೆ ಕೂತ್ಕೊಂಡೈತೆ. ಅಕ್ಕಿ ಹಿಂಗಿರುವುದು, ಹಿಂಗೆ ಕೈ ಹಾಕಿದ್ರೆ ಕಚ್ಚೋದಾಗಲಿ ಹಿಂಗೆ ಗುಮಾಯಿಸೋದಾಗಲಿ ಹಂಗೆ ಮಾಡ್ತಿದ್ದ ಅಕ್ಕಿ ಸೈಲೆಂಟಾಗಿರ್ತಲ್ಲ. ನಂಗೆ ಯಾವಾಗಲೂ ಡೌಟ್ ಬಂತು. ಬಟ್ ಹಿಡಿದು ನೋಡಿದ್ರೆ ಅಕ್ಕಿ ಈ ಮೇವಿನ ಪತ್ತೆ ಇದೆ ಅಲ್ಲ, ಈ ಮೇವು ಮಡಿಕತ್ತವಲ್ಲ ಆ ಜಾಗದಲ್ಲಿ ಬಲೂನ್ ಊದ್ಕೊಂಡಾಗ ಊದ್ಕೊಂಡದೆ. ನೆಕ್ಸ್ಟು ಇದಕ್ಕೂ ಮೆಡಿಸನ್ ಮಾಡಬೇಕು. ಮೆಡಿಸನ್ ಮಾಡೋಕೆ ಮೆಡಿಸನ್ ಈಗ ಅರ್ಜೆಂಟಾಗಿ ಮಾಡಲೇಬೇಕು ಇದಕ್ಕೆ ಮೆಡಿಸನ್ನ ಏನಾರ. ಅಷ್ಟೇ ಆಯಿತಾ. ನೆಕ್ಸ್ಟ್ ದಿವಸ ಅಲ್ಲೇ ಆಲ್ರೆಡಿ ಒಂದು ಜೊತೆ ಕಿತ್ತಾಕ್ಬಿಟ್ಟಿದ್ದೀನಿ ನಾನು. ಇಲ್ಲಿ ಹಾಕಿದ್ವಲ್ಲ ಎರಡು ಜೊತೆ, ಇದೊಂದು ಚೀನಿ ಜೊತೆ ಫ್ಲ್ಯಾಶ್ ಲೈಟ್ ಹಾಕ್ತೀನಿ. ಇಲ್ಲಿ ಹಾಕಿದ್ನಲ್ಲ ಚೀನಿ ಜೊತೆ ಅದು, ಮತ್ತು ಇಲ್ಲಿ ಸಬ್ಜಾ ರೇಗ್ದರ್ ಜೊತೆ ಹಾಕಿದೆ. ಯಾಕೋ ಅದರಲ್ಲಿ ಎರಡು ಜೊತೆ ಮಾಡಿಸ್ಬಿಟ್ಟಿದ್ದೆ ಅಲ್ವ, ಇದರಲ್ಲಿ ಎರಡು ಜೊತೆ ಮರೀಲಿ ಎರಡು ಬ್ಯಾಚ್ ಮರೀಲಿ ಎರಡೇ ಎರಡು ಮರಿ ತೀರಿಸಿ ಮೂರು ಮರಿ ತೀರಿಸ್ಬಿಟ್ಟಿದ್ದೀನಿ. ಬಟ್ ಇನ್ನು ಒಂದೇ ಮರಿ ಇರೋದು, ಅದೇ ಒಂದು ಪಟ್ಟ ಆರಿಸ್ತಾ ಇರೋದು ರೇಗ್ದರ್ ಪಟ್ಟ. ಅದಕ್ಕೆ ಜೊತೆ ಕಿತ್ತಾಕ್ಬಿಟ್ಟು ಬೇರೆ ಜೊತೆ ಹಾಕುಮ ಅಂತ ಇದ್ದೀನಿ. ಅದು ಒಂದು ಯಾವುದು ಅಂದರೆ ನೋಡ್ಬೋದು, ನೀವು ತಗೊಬರ್ತೀನಿ ಒಂದು ಎರಡು ನಿಮಿಷ. ಈಗ ಇದೆ ಪೇರ್ ಮಾಡಮ್ಮ ಅಂತಿದ್ದಿದ್ದು ಧೂಮ ಹೆಣ್ಣು ರೆಗ್ದರ್ ಗಂಡು, ಧೂಮ ರೆಗ್ದರ್ ಗಂಡು. ನೋಡಿ ಅಕ್ಕಿ ಹೆಂಗೈತೆ, ಜೊತೆ ಹಾಕ್ಬೋದಾ ಹಿಂಗೆ. ಮೀಡಿಯಮ್ ಬಾಜಿ ಗಂಡು, ಹೆಣ್ಣು ಒಂದು ಸ್ವಲ್ಪ ಏಟ್ ಜಾಸ್ತಿ ಇದು ನೋಡಿರ್ಬೋದು.
ಇದ್ರ ಒಂದು ಬ್ಯಾಚು ಪಟ್ಟ ಮಾಡಿಸಿಲ್ಲ, ಬಟ್ ಅದೇ ತಗೊಂಡೋಗಿರೋ ನಮ್ಮ ಅಣ್ಣವ್ರು ತಗೊಂಡೋಗಿದ್ರು ಇದು ಬಿಡಿ ಹಿಂಗೆ ಹಾಕತ್ತೀನಿ ಅಂದ್ಬಿಟ್ಟು. ಎಲ್ಲಿಗೆ ಕೆಳಗೆ ಬಿಟ್ಟು ನೋಡಿ, ಇದು ಆಲ್ರೆಡಿ ಪೇರ್ ಹಾಕಿದ್ವು ನಾವು. ಈಗ ಜಸ್ಟ್ ಸಿಂಪಲಾಗಿ ಪೇರ್ ಹಾಕ್ತಾವೆ. ನೆಕ್ಸ್ಟ್ ಇವನೇ ಈಗ ಜೊತೆ ಕಿತ್ತಾಕ್ಬಿಟ್ಟಿದ್ವಿ. ಈಗ ಈ ಜೊತೆನೇ ಪೇರ್ ಹಾಕ್ಮಂತಿದ್ವು, ಬ್ರೀಡಿಂಗ್ ಹಾಕಬಿಡುಮ ಅಂತ. ಯಾಕಂದರೆ ಇನ್ಯಾವ ಬ್ರೀಡಿಂಗ್ ಹಾಕಿಲ್ಲ, ಎಲ್ಲ ಸಿಂಗಲ್ ಒಳೆ. ನೋಡಿ ಈ ಜೊತೆ ಹೆಂಗೈತೆ ಅಂತ ಕಮೆಂಟ್ ಮಾಡಿ. ಓಕೆ ಗೈಸ್, ಇಷ್ಟೇ ಈಗ ಸದ್ಯಕ್ಕೆ ವಿಡಿಯೋ. ಬನ್ನಿ ಬಿಟ್ಬಿಡೋಣ ಬಿಡೋಳಕ್ಕೆ. ಉಮಾಯಿಸ್ಕೊಂಡು ಇವತ್ತು ಜೊತೆ ಅದು ಆಗೋಯ್ತು, ಇವತ್ತು ಪಕ್ಕ ಇವತ್ತು ಜೊತೆ ಆಗೋಯ್ತೆ. ನೆಕ್ಸ್ಟ್ ಗೈಸ್, ಇಷ್ಟೇ ವಿಡಿಯೋ ಅವತ್ತು. ನೆಕ್ಸ್ಟ್ ವಿಡಿಯೋ ಯಾವ್ದು ಮಾಡ್ಬೇಕಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಒಬ್ಬರು ಕೆ ಜಿ ಅಪ್ಡೇಟ್ ಕೇಳಿರಿ, ಬಟ್ ಮಾಡಬೇಕು, ಮಾಡ್ತೀವಿ ಅದು ನೆಕ್ಸ್ಟು. ಓಕೆ, ನೆಕ್ಸ್ಟು ಹಂಗೆ ಯಾವ್ದಾರ ಯಾವ್ದ್ರ ಬಗ್ಗೆ ಏನಾರು ವೀಡಿಯೋ ಮಾಡ್ಬೇಕಂದ್ರೆ ಕಮೆಂಟ್ ಮಾಡಿ. ಕಮೆಂಟ್ ಮಾಡ್ದಂಗೆ ನಾವು ವೀಡಿಯೋ ಮಾಡ್ತೀವಿ. ಓಕೆನಾ ಗೈಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.